ಪ್ರತಿಯೊಬ್ಬ E P F O ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, K S R T C ನೌಕರರೇ, E P F O ಕನಿಷ್ಠ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಬಹುಮುಖ್ಯವಾದ ಮಾಹಿತಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ನಿಮಗೆಲ್ಲರಿಗೂ ತಿಳಿದ ಹಾಗೆ ಕಳೆದ ತಿಂಗಳ ಇಪ್ಪತ್ತೆಂಟು ಇ ಪಿ ಎಫ್ ಒ ಮಂಡಳಿ ಸಭೆ ನಡೆಯಿತು. ಈ ಸಭೆಯಲ್ಲಿ ಕೇಂದ್ರ ಕಾರ್ಮಿಕ ಸಚಿವರಾದ ಮನ್ಸುಖ್ ಮಾಂಡವೀಯ ಅವರು ಹಾಜರಿದ್ದರು. ಈ ಸಮಯದಲ್ಲಿ ಇ ಪಿ ಎಫ್ ಒ ಎಲ್ಲ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ರು. ಈ ಸಭೆಯಲ್ಲಿ ಯಾವ ಯಾವ ನಿರ್ಧಾರಗಳು ಆಗಿದೆ, ಇ ಪಿ ಎಫ್ ಒ ಕನಿಷ್ಠ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ನಿರ್ಧಾರಗಳು ಆಗಿದೆ, Good News ಸಿಕ್ಕಿದೆಯಾ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳಿಗೆ ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಸ್ನೇಹಿತರೆ, ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ನಾವಿದ್ದೇವೆ. ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ. ಸುಮ್ಮನೆ ಕೂತ್ಕೊಂಡು ಏನೇನೋ ಕಾಮೆಂಟ್ ಹಾಕ್ಕೊಂಡು ಆಗದೆ ಇರೋ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನಮ್ಮ ಜೊತೆ ಸಹಕರಿಸಿ. ನಿಮಗೆ ಸಿಗಬೇಕಾದಂತಹ ಕನಿಷ್ಠ ಪಿಂಚಣಿಯನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಸ್ನೇಹಿತರೆ, ಕಳೆದ ತಿಂಗಳ ಇಪ್ಪತ್ತೆಂಟರಂದು ಏನು ಇ ಪಿ ಎಫ್ ಒ ಸಲಹಾ ಮಂಡಳಿ ಸಭೆ ನಡೀತು. ಈ ಸಭೆಯಲ್ಲಿ ಏನೇನು ನಿರ್ಧಾರಗಳಾಗಿದೆ, ಅದರಲ್ಲಿ ಪ್ರಮುಖವಾಗಿ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿ ಈಗಿರುವಂಥ ಒಂದು ಸಾವಿರ ರೂಪಾಯಿಯನ್ನ ಏಳೂವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಪ್ರಮುಖ ಬೇಡಿಕೆ ಇತ್ತು. ಅದೇ ರೀತಿ ಸ್ಯಾಲರಿ ಮಿತಿಯನ್ನು ಹೆಚ್ಚಳ ಮಾಡಬೇಕು ಅನ್ನೋ ಮಿತಿ ಇತ್ತು. ಇದಕ್ಕೆ ಕೇಂದ್ರ ಸಚಿವರಾದ ಮನ್ಸುಖ್ ಮಾಂಡವೀಯ ಅವರವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಬಜೆಟ್ನಲ್ಲಿ ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳನ್ನು ಮೀಸಲಾಗಿ ಇಟ್ಟಿದ್ದೇವೆ E P F O ninety ಫೈವ್ಗಾಗಿ. ಇದನ್ನು ಉಪಯೋಗಿಸಿಕೊಂಡು ಇ ಪಿ ಎಫ್ ಒ ಮಂಡಳಿಯಲ್ಲಿರುವಂಥ ಹಣದ ಬಡ್ಡಿ ಸೇರಿಸಿ ಮಾನ್ಯ ಪ್ರಧಾನಮಂತ್ರಿ ಅವರೊಂದಿಗೆ ಮಾತನಾಡಿ ಪ್ರಧಾನಮಂತ್ರಿ ಅವರಿಂದ ಒಪ್ಪಿಗೆಯನ್ನು ಪಡ್ಕೊಂಡು ದೇಶದಲ್ಲಿರುವಂಥ ಪ್ರತಿಯೊಬ್ಬ ಇ ಪಿ ಎಫ್ ಒ ಪಿಂಚಣಿದಾರರಿಗೆ, ನೌಕರರಿಗೆ, ಕಾರ್ಮಿಕರಿಗೆ ಏಳೂವರೆ ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿ ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಜಾರಿ ಆಗುವ ಸಾಧ್ಯತೆ ಇದೆ. ಅದ್ರ ಜೊತೆಯಲ್ಲಿ ಈಗ ಇರುವಂಥ ಸಂಬಳದ ಮಿತಿ ಹದಿನೈದು ಸಾವಿರದಿಂದ ಇಪ್ಪತ್ತೊಂದು ಸಾವಿರ ರೂಪಾಯಿಗೆ ಏರಿಸುವ ಬಗ್ಗೆ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದರೆ ಆದಷ್ಟು ಶೀಘ್ರದಲ್ಲೇ ನಿಮ್ಮೆಲ್ಲ ಬೇಡಿಕೆಗಳು ಈಡೇರುತ್ತಾ ಅಂತ ಹೇಳ್ತಾ, ಇದಕ್ಕಾಗಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ನೀವು ಕೂಡ ನಮ್ಮೊಂದಿಗೆ ಸಹಕರಿಸಿ, ನಮ್ಮ ಜೊತೆ ಒಂದಾಗಿ ಬನ್ನಿ.
ಒಗ್ಗಟ್ಟಿನಲ್ಲಿ ಬಲ ಇದೆ. ಎಲ್ಲ ಸೇರಿ ಇ ಪಿ ಎಫ್ ಒ ನೌಕರರು, ಕಾರ್ಮಿಕರಿಗೆ ಒಳ್ಳೆಯದಾಗುವಂಥ ಕೆಲಸವನ್ನು ಮಾಡೋಣ. ದಯವಿಟ್ಟು ಸುಮ್ಮನೆ ಕೂತ್ಕೊಂಡು ಏನೇನೋ ಮಾತಾಡ್ಕೊಂಡು ಹೋರಾಟ ಮಾಡೋರಿಗೆ ಆತ್ಮಸ್ಥೈರ್ಯ ಕುಗ್ಗಿಸುವಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ ಸ್ನೇಹಿತರೆ. ಅದರ ಜೊತೆಯಲ್ಲಿ ಮತ್ತೊಂದು ಬಹುಮುಖ್ಯವಾದ ವಿಚಾರ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಇ ಪಿ ಎಫ್ ಒ ಸಂಬಳ ಪಡೀತಿರೋರಿಗೆ ಬ್ಯಾಲೆನ್ಸ್ ಚೆಕ್ ಮಾಡೋದು ಹೇಗೆ ಹಾಗೂ ಪರಿಶೀಲಿಸೋದು ಹೇಗೆ? U N U A N number by chance ನಿಮ್ಮ ನೆನಪಿಲ್ಲ ಅಂದರೆ ಆದರೂ ಕೂಡ ನಿಮ್ಮ ಮೊಬೈಲ್ನಿಂದ ನಿಮ್ಮ ಬ್ಯಾಲೆನ್ಸನ್ನು ಚೆಕ್ ಮಾಡುವಂಥ ಒಂದು ಹೊಸ ಸಾಫ್ಟ್ವೇರು ಬಂದಿದೆ, ಹೊಸ ಯೋಜನೆ ಬಂದಿದೆ. ಅದ್ರ ಬಗ್ಗೆ ತಿಳ್ಕೊಳ್ಳೋದಾದರೆ ಏನು, ಇ ಪಿ ಎಫ್ ಒ ಸದಸ್ಯರು ತಮ್ಮ ನೋಂದಾಯಿತ ಮೊಬೈಲ್ನಿಂದ ಇ ಪಿ ಎಫ್ ಬ್ಯಾಲೆನ್ಸನ್ನು ಪಡ್ಕೊಳ್ಬೋದು. ಎಸ್ ಎಮ್ ಎಸ್ ಮೂಲಕ ಪರಿಶೀಲಿಸ್ಬೋದು. ನೋಂದಾಯಿತ ಮೊಬೈಲ್ನಿಂದ ನೀವು double seven three eight two double nine eight double nine ಸಂಖ್ಯೆಗೆ ಎಸ್ ಎಮ್ ಎಸ್ ಕಳಿಸಿದ್ರೆ ಸಾಕು, ನಿಮ್ಮ ಖಾತೆಯಲ್ಲಿ ಎಷ್ಟು ಹಣ ಇದೆ, ಎಷ್ಟು ಬಡ್ಡಿ ಸೇರಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ತಕ್ಷಣ ನಿಮಗೆ ಕೊಡುವಂಥ ವ್ಯವಸ್ಥೆ ಇದು. ಒಂದು ಅತ್ಯುತ್ತಮ ವ್ಯವಸ್ಥೆ ಅಂತಲೇ ಹೇಳ್ಬೋದು. ಈ ವ್ಯವಸ್ಥೆಯ ಲಾಭವನ್ನು ಪ್ರತಿಯೊಬ್ಬ ನೌಕರರು, ಕಾರ್ಮಿಕರು, ಪಿಂಚಣಿದಾರರು ಪಡ್ಕೊಳ್ಬೋದು. K S R T C ನೌಕರರಿಗೂ ಕೂಡ ಇದು ಉಪಯೋಗ ಆಗತ್ತೆ. ದೇಶದಲ್ಲಿ ಇರುವಂತಹ ಅತಿ ದೊಡ್ಡ ಕಾರ್ಮಿಕ ಸಂಘಟನೆ ಅಂದರೆ ಇ ಪಿ ಎಫ್ ಒ ಸಂಘಟನೆ. ಸುಮಾರು ಏಳು ಕೋಟಿಗೂ ಹೆಚ್ಚು ಸದಸ್ಯರು ಇದ್ದಾರೆ. ಏಳು ಕೋಟಿ ಅಲ್ಲ ಸ್ನೇಹಿತರೆ, ಒಂದು ಹನ್ನೊಂದು ಹನ್ನೊಂದೂವರೆ ಕೋಟಿಗೂ ಹೆಚ್ಚು ಜನ ಇದ್ದಾರೆ. ಪ್ರತಿಯೊಬ್ಬರು ಯಾರ್ಯಾರಿಗೆ ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕೆ ಅವಶ್ಯಕತೆ ಇದೆ, ಆವಾಗ ನೀವು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ಅದ್ರ ಜೊತೆಯಲ್ಲಿ ಮಿಸ್ ಕಾಲ್ ಮೂಲಕ ಕೂಡ E P F O balance ಚೆಕ್ಕನ್ನು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನೋಡೋದಾದರೆ, ಯು ಎ ಎನ್ ಇಲ್ಲದೆಯೇ ಪಿ ಎಫ್ ಬ್ಯಾಲೆನ್ಸ್ ಚೆಕ್ ಮಾಡಲು ಇರುವಂಥ ಮತ್ತೊಂದು ವಿಧಾನ ಅಂದರೆ ಮಿಸ್ ಕಾಲ್ ಸರ್ವಿಸ್ಸು. ನಿಮ್ಮ ನೋಂದಾಯಿತ ಮೊಬೈಲ್ನಿಂದ ನೀವು ಇ ಪಿ ಎಫ್ ಒ ಖಾತೆಯನ್ನು ಓಪನ್ ಮಾಡಿದಾಗ ಯಾವ ಮೊಬೈಲ್ ನಂಬರನ್ನು ಲಿಂಕ್ ಮಾಡಿರ್ತೀರಿ, ಆಧಾರ್ ನಂಬರ್ ಇರ್ಬೋದು, ಪಾನ್ ಕಾರ್ಡ್ ಜೊತೆ ಲಿಂಕ್ ಮಾಡಿರ್ತೀರಿ, ಆ ಮೊಬೈಲ್ ನಂಬರ್ನಿಂದ double nine double six zero triple four two five ನಂಬರಿಗೆ ಡಯಲ್ ಮಾಡಿ, ಕರೆ ಮಾಡಿ ಸ್ವಯಂಚಾಲಿತವಾಗಿ ಕಡಿತಗೊಳ್ಳುತ್ತೆ. ಕೆಲವೇ ಸೆಕೆಂಡ್ಗಳಲ್ಲಿ ನಿಮ್ಮ ಪಿ ಎಫ್ ಖಾತೆಯ ಬ್ಯಾಲೆನ್ಸ್ ವಿವರಗಳನ್ನು ಎಸ್ ಎಮ್ ಎಸ್ ಮೂಲಕ ಸ್ವೀಕರಿಸೋಕ್ಕೆ ಅವಕಾಶ ಇದೆ. ಒಂದು, ನೀವು ಎಸ್ ಎಮ್ ಎಸ್ ಅನ್ನು ಕಳಿಸ್ಬೋದು, ಎಸ್ ಎಮ್ ಎಸ್ ಕಳಿಸಿ ಪಡಿಬೋದು, ಅದ್ರ ಜೊತೆಯಲ್ಲಿ ಮಿಸ್ ಕಾಲ್ ಮೂಲಕ ಪಡಿಬೋದು. ಯಾರು ಪಡಿಬೋದು? ನಿಮ್ಮ ಯು ಎ ಎನ್ ಸಕ್ರಿಯವಾಗಿದ್ದು ಅದು ಬ್ಯಾಂಕ್ ಖಾತೆ, ಆಧಾರ್, ಪಾನ್ ನಂಬರ್ನೊಂದಿಗೆ ಲಿಂಕ್ ಆದ ಖಾತೆಗಳಿಗೆ ಮಾತ್ರ ಇದರ ಪ್ರಯೋಜನವನ್ನು ಪಡ್ಕೊಬೋದು. ಸ್ನೇಹಿತರೆ, ಈಗ ಮತ್ತೆ ನಾನು ನಿಮ್ಮ ಕನಿಷ್ಠ ಪಿಂಚಣಿ ವಿಚಾರಕ್ಕೆ ಬರ್ತೇನೆ. ಇ ಪಿ ಎಫ್ ಒ ಸಲಹಾ ಮಂಡಳಿಯಲ್ಲಿ ಒಂದು ನಿರ್ಧಾರವನ್ನು ಕೈಗೊಂಡಿದೆ. ಕೇಂದ್ರ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಸಚಿವರು ಕೂಡ ಒಂದು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ಬಾರಿ E P F O ಕನಿಷ್ಠ ಪಿಂಚಣಿ ಒಂದು ಸಾವಿರದಿಂದ ಏಳೂವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಆಗೋದು ಖಚಿತ ಅಂತ ವಾತಾವರಣ ನಿರ್ಮಾಣ ಆಗಿದೆ. ನಮ್ಮ ಇಷ್ಟು ದಿನಗಳ ಹೋರಾಟದ ಫಲ ಈಗ ಸಿಕ್ಕಿದೆ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾದ ವಿಚಾರನೆ. ಆದರೂ ಕೂಡ ನಮ್ಮ ಕೈಗೆ ಸೇರೋವರೆಗೆ ಇ ಪಿ ಎಫ್ ಒ ಪಿಂಚಣಿ ಹೆಚ್ಚಳ ಆಗಿ ನಮ್ಮ ಬ್ಯಾಂಕ್ ಖಾತೆಗೆ ಬಂದು ನಮ್ಮ ಕೈ ಸೇರುವವರೆಗೂ ಯಾವುದೂ ನಂಬಿಕೆ ಇರೋದಿಲ್ಲ. ಆದರೆ ನಮ್ಮ ಪ್ರಯತ್ನವನ್ನು ನಾವು ಮುಂದುವರಿಸ್ತಾನೆ ಇರ್ತೀವಿ. ಯಾರು ಏನೇ ಅನ್ನಲಿ, ಯಾರು ಎಷ್ಟೇ ಅಡ್ಡಿಪಡಿಸ್ಲಿ, ಸುಮ್ಮನೆ ಕುತ್ಕೊಂಡು ಮಾಡೋಕ್ಕೆ ಕೆಲಸ ಇಲ್ದೇ ಸುಮ್ಮ ಸುಮ್ಮನೆ ಕಾಮೆಂಟ್ ಹಾಕ್ಕೊಂಡು ಏನು ಬೇಕಾದ್ರೂ ಮಾಡಲಿ, ಆದರೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನಾವು ದೇಶದಲ್ಲಿರುವಂಥ ಪ್ರತಿಯೊಬ್ಬ ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಖಚಿತವಾಗಿ ಏಳೂವರೆ ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿಯನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ನಿಮಗಿಷ್ಟ ಇದ್ದವರು, ಯಾರಿಗಿಷ್ಟ ಇದೆಯೋ ಅವರು ದಯವಿಟ್ಟು ಬನ್ನಿ, ನಮ್ಮ ಜೊತೆ ಸಹಕರಿಸಿ. ಇ ಪಿ ಎಫ್ ಒ ಆಂದೋಲನ ಸಮಿತಿ ಇರ್ಬೋದು, ಇ ಪಿ ಎಫ್ ಒ ಸಲಹಾ ಮಂಡಳಿ ಇರ್ಬೋದು, ಇ ಪಿ ಎಫ್ ಒ ಹಿತರಕ್ಷಣಾ ಸಮಿತಿ ಇರ್ಬೋದು, ಪ್ರತಿಯೊಂದು ಕೂಡ ಇ ಪಿ ಎಫ್ ಒ ನೌಕರರ ಏಳಿಗೆಗಾಗಿ ಇರುವಂಥ ಸಂಘಟನೆಗಳು. ಇದಕ್ಕೆ ನಿಮ್ಮ ಬೆಂಬಲ ಮುಖ್ಯ. ಒಬ್ಬರಿಂದ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದ್ರ ಜೊತೆಯಲ್ಲಿ ಮತ್ತೊಂದು Good News ಒಂದು ಬರ್ತಾ ಇದೆ ಸ್ನೇಹಿತರೆ. ಏನಪ್ಪ ಅದು ಅಂದರೆ, ಬಹಳ ದಿನಗಳಿಂದ ನೀವು ನಿರೀಕ್ಷೆ ಮಾಡ್ತಿದ್ದಂಥ B E P F O higher pension plan ಕೂಡ ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ನಿಮ್ಮ ಕೈ ಸೇರುವ ಸಾಧ್ಯತೆ ಇದೆ. ಅಂತಿಮ ಹಂತದಲ್ಲಿದೆ. ಇದು ಕೂಡ ನಿಮಗೆ ಸೇರುತ್ತೆ. ನಿಮ್ಮ ಬೆಂಬಲ ಅಗತ್ಯ. ನೀವು ಬೆಂಬಲ ಸೂಚಿಸಿದ್ದೆ ಆದರೆ ನಿಮ್ಮ ಎಲ್ಲ ಕೆಲಸವನ್ನು ಮಾಡ್ತೀವಿ. ದಯವಿಟ್ಟು ನಿಮ್ಮಗಳ ನಡುವೆ ಇರುವಂಥ ಭಿನ್ನಾಭಿಪ್ರಾಯವನ್ನು ಮರೆತು ಬನ್ನಿ, ಹೋರಾಟದಲ್ಲಿ ಭಾಗವಹಿಸಿ, ನಮ್ಮ ಎಲ್ಲ ಹಕ್ಕುಗಳನ್ನು ಪಡೆಯೋಣ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ.